ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ದಿನಾಂಕ 23ರಂದು ನಮ್ಮ ಬೀದರ್ ಜಿಲ್ಲೆಯ ಅಕ್ಕ ಅನ್ನಪೂರ್ಣ ತಾಯಿ ಬಸವ ಸೇವಾ ಪ್ರತಿಷ್ಠಾನ ಅವರು ಲಿಂಗೈಕ್ಯರಾಗಿದ್ದ ಒಂದು ಸುದ್ದಿ ನಮಗೆ ತಿಳಿದು ಮನಸ್ಸಿಗೆ ದುಃಖವಾಗಿದೆ. ಕಾರಣ, 12ನೇ ಶತಮಾನದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಒಂದು ಸರ್ವ ಸಮಾಜವನ್ನು ಒಂದುಗೂಡಿಸಿ ದುಡಿಯುವ ವರ್ಗದವರನ್ನು ಅಪ್ಪ ಬಪ್ಪ ಎಂದು ಅಪ್ಪಿಕೊಂಡು ಅಪ್ಪಿಕೊಂಡು ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂಥ ಒಂದು Anubhava mantapa ದ ಲಿಂಗ ಆಯತ ಧರ್ಮ ಕೊಟ್ಟಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರ ತತ್ವವನ್ನೇ ಅವರು ತಮ್ಮ ಜೀವನದಲ್ಲಿ ಬಸವಣ್ಣನವರ ಶರಣರ ತತ್ವವೇ ಉಸಿರಾಗಿಸಿಕೊಂಡು ಹಳ್ಳಿ ಹಳ್ಳಿಗಳಿಗೆ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಿಗೆ ಬಸವಣ್ಣನವರ ವಿಚಾರಗಳ, ಶರಣರ ವಚನಗಳ ತತ್ವವನ್ನು ಪ್ರಚಾರ ಮಾಡುತ್ತಾ ಬಂದು ಅವರು ನಿನ್ನೆ ದಿವಸ ಲಿಂಗೈಕ್ಯರಾಗಿರುವುದರಿಂದ ಒಂದು ಇನ್ನೂ ಬಸವಣ್ಣನವರ ತತ್ವ ಪ್ರಚಾರ ಮಾಡ್ತಕ್ಕಂತಹ ಅವರ ಕಾರ್ಯ ಬಹಳಷ್ಟಿತ್ತು. ಆದರೆ ಅವರ ವಿಚಾರಗಳು ಮುಂದಿನ ಜನರು ಮತ್ತೆ ಅವರ ದಾರಿಯಲ್ಲೇ ಹೋಗಬೇಕು ಎಂದು ಈ ಮೂಲಕ ಅವರಿಗೆ ನಾವು ಹೃದಯಪೂರ್ವಕ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ, ಮಹಾತ್ಮ ಬಸವಣ್ಣನವರ ಒಂದು ವಚನದ ಮೂಲಕ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಈ ಹುಟ್ಟು ಮತ್ತು ಸಾವಿನ ಮಧ್ಯೆ ಅಣ್ಣ ಬಸವಣ್ಣನವರು ಮನುಷ್ಯನಾಗಿ ನಾವು ಯಾವ ರೀತಿ ಬದುಕಬೇಕಂಥೇಳಿ ತಿಳಿಸಿರ್ತಕ್ಕಂತಹ ಒಂದು ವಚನ. ಎನಗೆ ಜನನವಾಯಿತು ಎಂಬುವರು, ಎನಗೆ ಜನನವಿಲ್ಲ ನೋಡಯ್ಯ. ಎನಗೆ ಮರಣವಾಯಿತು ಎಂಬುವರು, ಎನಗೆ ಮರಣವಿಲ್ಲ ನೋಡಯ್ಯ. ಜನನವಾದರೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬೆ, ಮರಣವಾದರೆ ನಿಮ್ಮ ಶ್ರೀಪಾದವ ಸೇರುವೆ. ಬಾವನ್ನದ ವೃಕ್ಷ ಊರೊಳಗಿದ್ದರೇನು, ಅಡವಿಯೊಳಗಿದ್ದರೇನು, ಪರಿಮಳ ಒಂದೇ ಕೂಡಲ ಸಂಗಮ ದೇವ.
ಈ ಮಹಾತ್ಮ ಬಸವಣ್ಣನವರ ವಚನ ನಿಜಕ್ಕೂ ಅನ್ನಪೂರ್ಣ ಅಕ್ಕ ತಾಯಿಯವರು ಅವರು ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ನಮಗೆ ಈ ಮೂಲಕ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ಅವರು ಮಾಡಿರ್ತಕ್ಕಂಥ ಉಪದೇಶಗಳು ನಾವು ಉಳಿದವರೆಲ್ಲ ಮುಂದುವರಿಸಿಕೊಂಡು ಹೋಗಬೇಕು. ಮಹಾತ್ಮ ಬಸವಣ್ಣನವರು ಹೇಳಿದಂತೆ ಈ ವಚನದ ಭಾವಾರ್ಥ, ಯಾರೂ ಕೂಡ ಈ ಭೂಮಿಗೆ ಹುಟ್ಟಿ ಬರ್ತೀವಿ ಅಂಥೇಳಿ ಅರ್ಜಿ ಹಾಕಿಲ್ಲ, ಬಂದಿದ್ದು ಆಕಸ್ಮಿಕ. ಒಂದು ದಿವಸ ಹೋಗುದಿದೆ, ಸಾವು ಖಚಿತ. ಆದ್ದರಿಂದ ನನಗೆ ಜನನವಾಯಿತು ಎಂಬುವರು ನನಗೆ ಜನನವಿಲ್ಲ ನೋಡಯ್ಯ. ಆದರೆ ಹುಟ್ಟಿದರೂ ಕೂಡ ಇದ್ದು ಇಲ್ಲದ ಹಾಗೆ ಬದುಕಿ ತೋರಿಸಿದರಲ್ಲ ಮಹಾತ್ಮ ಬಸವಣ್ಣನವರು ಈ ವಚನದ ಮೂಲಕ, ಹಾಗೆ ನಾವು ಕೂಡ ಬದುಕುವುದನ್ನು ಕಲಿಯೋಣ. ನನಗೆ ಮರಣವಾಯಿತು ಎಂಬುವರು, ಮರಣವಾಯಿತು ಅಂತ ಹೇಳಿ ಈಗ ಅಕ್ಕವರು ಹೋಗಿದ್ದಾರೆ ಅಂಥೇಳಿ ನಾವು ತಿಳ್ಕೊಬಾರ್ದು. ನಾವು ಅವರು ಎಲ್ಲರ ಮನದಲ್ಲಿ ಅವರ ತತ್ವವನ್ನು ನಮ್ಮ ಮನದಲ್ಲಿ ಇವೆ ಎಂದು ಭಾವಿಸೋಣ. ಮತ್ತೆ ಕೂಡ ಅವರು ನಮ್ಮ ಜೊತೆಯೇ ಇದ್ದಾರೆ ಅಂಥೇಳಿ ಕೂಡ ಭಾವಿಸಬೇಕು. ಯಾಕೆಂದರೆ ಬಸವಣ್ಣನವರನ್ನು ಧರ್ಮಗುರು, ಧರ್ಮಗ್ರಂಥ, ವಚನವೇ ನಮ್ಮ ಧರ್ಮಗ್ರಂಥ ಎಂದು ಇದು ಏನು ಪ್ರಚಾರ ಮಾಡಿದ್ದಾರಲ್ಲ, ನಿಜಕ್ಕೂ ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದು ಎಂದು ಹೇಳ್ತಾರಲ್ಲ ಬಸವಣ್ಣನವರು, ಆ ರೀತಿ ಬದುಕಿದಾರಲ್ಲ, ಆ ರೀತಿ ನಾವು ಕೂಡ ಬದುಕುವುದನ್ನು ಕಲಿಯೋಣ. ನನಗೆ ಮರಣವಾಯಿತು ಎಂಬುವರು ನನಗೆ ಮರಣವಿಲ್ಲ ನೋಡಯ್ಯ. ಬಾವನ್ನದ ವೃಕ್ಷ ಊರೊಳಗಿದ್ದರೇನು ಅಡವಿಯೊಳಗಿದ್ದರೇನು. ಅಂದರೆ ಒಂದು ಮಲ್ಲಿಗೆ ಹೂವಾಗಲಿ, ಒಂದು ಒಳ್ಳೆ ಪರಿಮಳ ಬೀಸ್ತಕ್ಕಂಥ ಹೂವು, ಅದು ಊರ ಅಂಗಳ, ಮನೆ ಅಂಗಳದಲ್ಲಿ ಹಚ್ಚಿದರೂ ಕೂಡ ಅದೇ ಸುವಾಸನೆ ಬಿಡುತ್ತದೆ. ಅದೇ ಗಿಡ, ಹೂವಿನ ಗಿಡ, ಮಲ್ಲಿಗೆ ಹೂವಿನ ಗಿಡ ಆಗಲಿ, ಇನ್ನೊಂದು ಹೂವಿನ ಹೊಲದಲ್ಲಿ ಅಡವಿಯಲ್ಲಿ ಹಚ್ಚಿದರೂ ಕೂಡ ಅದೇ ಸುವಾಸನೆ ಬಿಡುತ್ತದೆ. ಇದರ ಭಾವಾರ್ಥ ಇಷ್ಟೇ, ಮನುಷ್ಯರಾಗಿ ನಾವು ಹುಟ್ಟಿದ ಬಳಿಕ ನಾವು ಸಮಾಜದಲ್ಲಿ ಯಾವಾಗಲೂ ಆತ್ಮ ಸಾಕ್ಷಿಯಿಂದ ಬದುಕಬೇಕು, ಎಲ್ಲರಲ್ಲಿ ಪ್ರೀತಿಯನ್ನು ಕಾಣಬೇಕು ಎಂದು ಹೇಳುತ್ತದೆ ಈ ವಚನದ ಭಾವಾರ್ಥ. ಅಡವಿಯೊಳಗಿದ್ದರೇನು ಪರಿಮಳ ಒಂದೇ. ಆದರೆ ಮತ್ತೇನು ಹೇಳ್ತಾರೆ, ಜನನವಾದರೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬು ಎಂದರೆ, ಯಾವ ಭೂಮಿಯ ಮೇಲೆ ನಾವು ಹುಟ್ಟಿ ಬಂದಿದ್ದೇವಲ್ಲ, ಈ ಭೂಮಿಯ ಮೇಲೆ ಬೆಳೀತಕ್ಕಂಥ ಪ್ರತಿಯೊಂದು ಆಹಾರ ಸೃಷ್ಟಿಕರ್ತನದು. ನೀ ಮಾಡಿದೆ ತಂದೆ ನಿನ್ನ ಪ್ರಸಾದ, ನೀ ಬೆಳೆಸಿದ ಈ ಭೂಮಿಯ ಮೇಲೆ ಆಹಾರವನ್ನೇ ಸೇವಿಸುತ್ತಿದ್ದೇನೆ, ನಿನ್ನ ಭೂಮಿಯಿಂದ ನಾನು ನೀರು ಕುಡಿತಾ ಇದ್ದೀನಿ, ನಿನ್ನ ಗಾಳಿಯನ್ನೇ ತೆಗೆದುಕೊಳ್ತಾ ಇದ್ದೀನಿ, ನಿನ್ನ ಈ ದೊಡ್ಡ ದೇವಾಲಯದಲ್ಲಿ ನಾನು ಓಡಾಡ್ತಾ ಇದ್ದೀನಿ. ಈ ಭಾವನೆ ತೋರಿಸಿಕೊಡುತ್ತದೆ ಅಣ್ಣ ಬಸವಣ್ಣನವರ ಈ ವಚನ. ಈ ರೀತಿ ಬದುಕಿದರೆ ಮಾತ್ರ ಈ ಭೂಮಿಗೆ ಬಂದು ಸಾರ್ಥಕವಾಗಲಿದೆ ಎಂದು ಹೇಳುತ್ತಾರೆ ಮಹಾತ್ಮ ಬಸವಣ್ಣನವರು.
ಜನನವಾದರೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬುವೆ, ಮರಣವಾದರೆ ನಿಮ್ಮ ಶ್ರೀಪಾದವ ಸೇರುವೆ. ಇದರ ಅರ್ಥ ಏನು? ಒಂದು ವೇಳೆ ಈ ಶರೀರದ ಒಳಗಿನ ನಿನ್ನ ಒಂದು ಸೃಷ್ಟಿಕರ್ತ, ನಿನ್ನ ಜ್ಞಾನ ಶಕ್ತಿ ನನ್ನೊಳಗಿಂದ ಹೋದ ಬಳಿಕ ಮತ್ತೆ ನಿನ್ನ ಪಾದ ಅಂದರೆ ನಿಮ್ಮ ಈ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಒಂದು ನಿರಾಕಾರ ಜ್ಞಾನದಲ್ಲಿ ನಾನು ನಿನ್ನೊಳಗೆ ಲೀನ ಆಗುತ್ತೇನೆ. ಆದ್ದರಿಂದ ನನಗೆ ಹುಟ್ಟಿದರೂ ಅಷ್ಟೇ, ಸಾವಾಗಿ ಹೋದರೂ ಅಷ್ಟೇ, ಅದರಿಂದ ಯಾವುದು ನಾನು ಅನುಮಾನ ಮಾಡಲಾರದೆ ಎಲ್ಲಿವರೆಗೆ ಇರುತ್ತೇನೆ ಅಲ್ಲಿವರೆಗೆ ನಿನ್ನನ್ನು ನೆನೆಸಿಕೊಂಡೇ ಬದುಕುತ್ತೇನೆ ಅಂತಕ್ಕಂಥ ಈ ಭಾವಾರ್ಥ ನಮ್ಮ ತಾಯಿ ಅಕ್ಕ ಅನ್ನಪೂರ್ಣ ತಾಯಿಯವರು ಬಸವಣ್ಣನವರ ಶರಣರ ಒಂದು ಸತ್ಯ ಸಂದೇಶ 26 ವರ್ಷ ಹಿಂದೆ ನಾನು ಅವರಿಗೆ ನೋಡುತ್ತಿದ್ದೇನೆ, ಅವರಿಗೆ ಸಲ್ಲುತ್ತದೆ. ಇದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೇ, ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ ಏನಪ್ಪ ಅಂದರೆ, ನೀವೆಲ್ಲರೂ ಕೂಡ ಶರಣರ ತತ್ವ ಗ್ರಂಥ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಎಲ್ಲರೂ ಕೂಡಿ ಇಂತಹ ಒಂದು ಸತ್ಯ ಸಂದೇಶ ಪ್ರಚಾರ ಮಾಡಿದ್ದರೆ ನಾವು ಕೂಡ ಇದ್ದರೂ ಅಷ್ಟೇ, ಹೋದರೂ ಅಷ್ಟೇ, ಇರುವಾಗ ಶರಣರ ತತ್ವದ ಉಸಿರನ್ನೇ ಉಸಿರಾಗಿಸಿಕೊಂಡು ಬದುಕೋಣ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ನಾನು ಶರಣುಗಳನ್ನು ಸಲ್ಲಿಸುತ್ತೇನೆ.